ಜಾತಿ ಸಮೀಕ್ಷೆ ವಿಚಾರದಲ್ಲಿ 50% ಕೂಡ ಈ ಒಂದು ಸರ್ವೆ ತಲುಪ್ತಾ ಇಲ್ಲ. ಅನೇಕ ಕಡೆಗಳಲ್ಲಿ ಈ ಸರ್ವೆಗೆ ಸರಿಯಾದಂಥ ಸ್ಪಂದನೆ ಸಿಗ್ತಾ ಇಲ್ಲ. ಕೆಲವು ಸ್ವಯಂ ಪ್ರೇರಿತವಾಗಿ ನಾನೇ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲ್ಲ ಅಂತ ಹೇಳ್ತಾರೆ. ಗಣತಿ ಯಾವುದು, ಸಮೀಕ್ಷೆ ಯಾವುದು? ನಿಮಗೆ ಮತ ಎಣಿಕೆ ಕೌಂಟಿಂಗ್ ಬರುತ್ತದೆ. ಅದೇ ರೀತಿಯಲ್ಲಿ ಕ್ಯಾಸ್ಟ್ ಸೆನ್ಸಸ್ ಅಂತ ಬಂದಾಗ ಜಾತಿ ಗಣತಿಯಿಂದ ಬರುತ್ತೆ. ಕ್ಯಾಸ್ಟ್ ಸರ್ವೆ ಅಂತ ಬಂದಾಗ ಅದು ಸಮೀಕ್ಷೆ. ಯೂಶುವಲ್ ಆಗಿ ನಾವು ಮತದಾನೋತ್ತರ ಸಮೀಕ್ಷೆ, ಮತದಾನ ಪೂರ್ವ ಸಮೀಕ್ಷೆ ಅಂತ ಕರೆದಾಗ ಪೂರ್ತಿ ನಂಬರ್ ಇರಲ್ಲ ಅದರಲ್ಲಿ. ಎಲ್ಲ ಮನೆಗಳಿಗೂ ಹೋಗಿ ನೀವು ಯಾವುದಕ್ಕೂ ಓಟ್ ಹಾಕಿದ್ರಿ, ಯಾವುದಕ್ಕೂ ಓಟ್ ಹಾಕ್ತೀರಿ ಅದನ್ನು ಕೇಳ್ಕೊಂಡು ಬಂದು ಅದರ ಸಮೀಕ್ಷೆಯನ್ನು ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಏನಾಗುತ್ತೆ, ಒಂದು ಸ್ಯಾಂಪಲ್ ಸೈಜ್ ಅಂತ 1000 ಜನ ವೋಟ್ ಮಾಡಿದರೆ 100, 150, 200 ಜನ ಇದನ್ನ ಇಟ್ಕೊಂಡು ನೋಡಪ್ಪ ಈ ಭಾಗದಲ್ಲಿ ಇಂತಹ ಪಕ್ಷ ಅಧಿಕಾರಕ್ಕೆ ಬರಬಹುದು ಅಥವಾ ಇಂಥ ವ್ಯಕ್ತಿ MLA ಆಗಬಹುದು, ಇದನ್ನು ಹೇಳ್ಬಹುದು ಅಷ್ಟೇ. ಇದು ಕ್ಲಿಯರ್ ಆಗಿ ಕ್ಯಾಸ್ಟ್ ಸೆನ್ಸಸ್ ಅಂತ ಬಂದಾಗ ಕ್ಯಾಸ್ಟ್ ಸೆನ್ಸಸ್ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಮಾತ್ರ ಜಾತಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸುತ್ತೋಲೆಗಳು ಕೂಡ ಇದೀಗ ರೋಲ್ ಆಗ್ತಾ ಇದೆ. ಇರಲಿ, ಇಲ್ಲಿರ್ತಕ್ಕಂಥದ್ದೇನು ಸಮೀಕ್ಷೆ ಅಂತ. ಸಮೀಕ್ಷೆಯನ್ನು ಇವರು ಕ್ಯಾಸ್ಟ್ ಅನ್ನೋ ವರ್ಡ್ ಬಳಸಿದ್ದಾರಾ? ಕ್ಯಾಸ್ಟ್ ಅನ್ನೋ ವರ್ಡು ಬಳಸಿಲ್ಲ ಇವರು. ಇವರು ಬಳಸಿರ್ತಕ್ಕಂಥ ಪದ ಹೇಗೆ ಅಂದರೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಅಂದರೆ ಜನರ ಜೀವನ ಮಟ್ಟವನ್ನು, ಶೈಕ್ಷಣಿಕ ಮಟ್ಟವನ್ನು, ಸಾಮಾಜಿಕ ಮಟ್ಟವನ್ನು ಅಳೆಯುವಂತಹ ಒಂದು ಕೋಲು, ಅಳತೆಗೋಲು ಅಂತ ನಾವು ಕರೆಯಬಹುದಾಗುತ್ತೆ. ಇದನ್ನು ಜನ ಸೀರಿಯಸ್ ತಗೊಂಡಿದ್ದಾರಾ? ಕೆಲವರು ಇಲ್ಲ, ಕೆಲವರು ವೀಕೆಂಡು, ಈ ಆಯುಧ ಪೂಜೆ, ವಿಜಯದಶಮಿ ಆ ಟೈಮಲ್ಲಿ ಕೆಲವರು ಟ್ರಿಪ್ಗಳಿಗೆ ಹೋಗ್ಬಿಟ್ಟಿದ್ರು. ಈಗ ಬಂದರೆ ದೀಪಾವಳಿ, ಈ ವೀಕೆಂಡ್ ಸಿಗ್ತಾ ಇದೆ, ಈಗಲೂ ಕೂಡ ಅನೇಕರು ಹೋಗ್ತಾ ಇದ್ದಾರೆ. ಕೆಲವರು ಮನೇಲಿ ಇದ್ದರು ನಾವು ಬರಲ್ಲ ಅಂತಾರೆ, ಕೆಲವರು ಇರಲ್ಲ, ನನ್ನ ಹೆಂಡತಿ ಬಂದಿಲ್ಲ ಅಂತ ಗಂಡ, ಗಂಡ ಇಲ್ಲ ಅಂತ ಹೆಂಡತಿ, ಇಂಥ ವಿಚಾರಗಳು ಬಂದಾಗ ಸಮೀಕ್ಷೆಗೆ ಇದೊಂದು ಅಡ್ಡ ಆಗ್ತಾ ಇದೆಯಾ, ತಡೆ ಆಗ್ತಾ ಇದೆಯಾ, ಅಥವಾ ಈ ಸಮೀಕ್ಷೆ ಪರ್ಪಸ್ಗೇನೆ ಇದು ಪೆಟ್ಟು ಬೀಳ್ತಾ ಇದೆಯಾ, ಅಥವಾ ಒಂದು ಸರ್ಕಾರಕ್ಕೆ ಇಲ್ಲಿ ಬೇಕಿರೋದು ತಮ್ಮ ಜನಾಂಗದವರು, ಇಂತಿಂಥ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಅಂದಾಜು ಸಿಕ್ಕಿದ್ರೆ ಸಾಕಾ ಅವ್ರಿಗೆ? ಈ ಜಾತಿ ಸಮೀಕ್ಷೆ ಅನ್ನೋದು ಬೇಕೋ ಬೇಡವೋ ಆ ಒಂದು ಜಾತಿ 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 ಅನ್ನೋ ವಿಷಯನೇ ಜಾಸ್ತಿ ಕಾಯಿನಾಗ್ತಾ ಇದೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ವಿಚಾರಕ್ಕಿಂತ ಹೆಚ್ಚಾಗಿ. ಇದು ಓಕೆ ಇದೆಯಾ, ಇದು ಸರಿ ಇಲ್ವಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಟರಾಜ್ ಗೌಡ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರೆ ನಿಮಗೊಂದು ಡಿಬೇಟ್ಗೆ.
ನಮಸ್ತೆ.
ಇನ್ನೊಂದು ಕಡೆ ಯದುಕುಮಾರ್ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ಯದುಕುಮಾರ್ ಅವರೇ ನಿಮಗೆ.
ಸರ್ ನಮಸ್ತೆ.
ಸುಭಾಷ್ ಹೂಗಾರ್ ಅವರಿದ್ದಾರೆ, ಹಿರಿಯ ಪತ್ರಕರ್ತರು. ಸ್ವಾಗತ ಸುಭಾಷ್ ಹೂಗಾರ್ ಅವರೇ ತಮಗೆ ಒಂದು ಡಿಬೇಟ್ಗೆ. ಫೈನ್. ಈಗ ಇಲ್ಲಿ ಒಂದು ಕಡೆ sudha murthy narayanamurthy ಅವರ ಮನೆಗೆ ಹೋದಾಗ ನಟರಾಜ್ ಗೌಡ್ರೆ, ಈ ಒಂದು ಸಮೀಕ್ಷೆಗೆ ಸ್ವಯಂ ದೃಢೀಕರಣ ಪತ್ರ, ಮಾಹಿತಿ ನೀಡಲು ನಿರಾಕರಣೆ ಮತ್ತು ಸ್ವಯಂ ದೃಢೀಕರಣ ಪತ್ರ ಅಂತ ನಾವು ಕೊಟ್ಬಿಟ್ಟಿದ್ದಾರೆ. ನೋಡಪ್ಪ, ನಾವು ಹಿಂದುಳಿದ ಯಾವ ಜಾತಿಗೂ ಸೇರಿದವರಲ್ಲ, ಆದ್ದರಿಂದ ಈ ಸಮೀಕ್ಷೆಗೆ ಸರ್ಕಾರಕ್ಕೆ ನಮ್ಮಿಂದ ಉಪಯೋಗ ಇಲ್ಲ, ಆದ್ದರಿಂದ ನಾವು ಇದರಲ್ಲಿ ಭಾಗವಹಿಸ್ತಾ ಇಲ್ಲ, narayana murthy sudha murthy ಅಂತೇಳಿ ಪತ್ರವನ್ನೇ ಬರ್ದ್ಬಿಟ್ಟು ಕೊಟ್ಟಿದ್ದಾರೆ. ಇಲ್ಲಿರೋದೇನು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಅಂತ ಹೇಳಿ. ಏನು ಅನಿಸ್ತು ನಿಮಗೆ sudha murthy narayanamurthy ಅವರು ಈ ಸಮೀಕ್ಷೆಗೆ ನಾವು ಪಾಲ್ಗೊಳ್ಳಲ್ಲ, ಇನ್ನಲ್ಲೂ ಆಗಲ್ಲ ಅಂತ ಹೇಳಿದಾಗ ನಿಮ್ಗೆ ಏನು ಅನಿಸ್ತು ಅಂತ?
ಇಲ್ಲ, ನಮಗೆ ಒಂದು ಆಶ್ಚರ್ಯ ಆಗಿದ್ದು, ಭಾಳ ಆಶ್ಚರ್ಯ ಆಗಿದ್ದು ಅಂದರೆ ಅವ್ರು ಬಹಳ ಜನ ಬಹಳ ಅವರು ಓದಿದವರು, ತಿಳಿದವರು, ಸಮಾಜದಲ್ಲಿ ಬಹಳ ಸಾಧನೆ ಮಾಡಿದವರು, ಹೆಸರು ಮಾಡಿದವರು, ಖ್ಯಾತಿ ಗಳಿಸಿದಂಥವ್ರು.
ಓಕೆ.
ಅವರಿಗೆ ಈ ರೀತಿಯ ಭಾವನೆ ಇದ್ರ ಬಗ್ಗೆ ಬಂದಿದೆ ಅನ್ನೋದು ಆಶ್ಚರ್ಯ ಆಗಿದೆ ನಮಗೆ. ಯಾಕಂದ್ರೆ ನೋಡಿ, ಹಿಂದುಳಿದ ವರ್ಗಗಳ ಆಯೋಗ ಅಷ್ಟೇ ಅದು. ಆ ಆಯೋಗ ಮಾಡ್ತಾ ಇರ್ತಕ್ಕಂತಹ ಸಮೀಕ್ಷೆ ಇದೆಯಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆನೇ ಹೊರತು ಜಾತಿ ಸಮೀಕ್ಷೆ ಅಥವಾ ಜಾತಿ ಜನಗಣತಿ ಅಲ್ಲ. ಒಂದು. ನಂಬರ್ 2, ಒಂದು ರಾಜ್ಯ ಸರ್ಕಾರವಾಗಿ ಒಂದು ರಾಜ್ಯದ ಒಳಿತಿಗಾಗಿ 7 ಕೋಟಿ ಜನಗಳನ್ನು ಒಳಗೊಂಡಂತೆ ಈ ಥರ ಒಂದು ಸಮೀಕ್ಷೆ ಮಾಡ್ತಾ ಇದೆ. ಆ ಸಮೀಕ್ಷೆಗಳ ಮುಖಾಂತರ ಕೆಲವು ದತ್ತಾಂಶಗಳನ್ನ ತೆಗೆದುಕೊಂಡು, ಆ ದತ್ತಾಂಶಗಳ ಮುಖಾಂತರ ಒಂದು ವರದಿಗಳನ್ನ ತೆಗೆದುಕೊಂಡು, ವರದಿಗಳ ಮುಖಾಂತರ ಯೋಜನೆಗಳನ್ನ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಾವು ಭಾಗವಹಿಸ್ತೀವಿ, ನೀವು ಭಾಗವಹಿಸಿ ಅಂತ ಹೇಳ್ಬೇಕಾದಂಥ ಜಾಗದಲ್ಲಿ ಇರ್ತಕ್ಕಂಥವ್ರು ಈ ರೀತಿಯಾಗಿ ಒಂದು ಶೋಚನೀಯ ಸ್ಥಿತಿಯಲ್ಲಿ ಅವರನ್ನ ಜನ ಡೆಪ್ಯೂಟಿ ಆ ಥರ ಮಾಡೋದು ಆಶ್ಚರ್ಯ.
ನನಗೆ ಒಂದು ವಿಷಯ ಕ್ಲಾರಿಫೈ ಮಾಡಿ ಗೌಡ್ರೆ, ಇದು ಸೆನ್ಸಸ್ಸ ಸರ್ವೇನಾ?
ಸರ್ವೆ ನಾನು ನಿಮಗೆಲ್ಲ ಸರ್ವೆ ಸಮೀಕ್ಷೆ.
ಸರ್ವೆ ಮಾಡ್ತಾ ಇದ್ದೀನಿ. ಈ ಸರ್ವೆ ಅನ್ನೋ ಒಂದು ವಿಷಯ ಬಂದಾಗ ಇದರಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಸ್ಯಾಂಪಲ್ ಸೈಜೇ ಇರೋದು.
ಕರೆಕ್ಟು,
ನನ್ನ ನಾಲೆಡ್ಜು ಅಕಸ್ಮಾತ್ ನನ್ನ ಎಣಿಕೆ ತಪ್ಪಾಗಿದ್ದರೆ ನಾನು ಕರೆಕ್ಟ್ ಮಾಡಬಹುದು.
ಸರಿ,
ಸರ್ವೆ ಅಂತ ಬಂದಾಗ ಈಚ್ ಆ್ಯಂಡ್ ಎವ್ರಿಬಡಿ ಇದರಲ್ಲಿ ಪಾಲ್ಗೊಳ್ಳಲೇಬೇಕು ಅಂತ ನಿಮ್ಗೆ ಯಾವುದೂ ಕಡ್ಡಾಯ ಇಲ್ಲ.
ಎಸ್, ಕರೆಕ್ಟು ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ.
ಅವ್ರ ವಿವೇಚನೆ, ಅವ್ರಿಗೆ ಇಷ್ಟ ಇದ್ದರೆ ಮಾಹಿತಿ ಕೊಡಬಹುದು, ಕಷ್ಟ ಆದರೆ ಬಿಡಬಹುದು ಅಂದಾಗ sudha murthy narayanamurthy ಅವ್ರನ್ನ ವಿಲನ್ ರೀತಿಲಿ ನೋಡೋಕ್ಕೆ ನಿಮಗೇನಿದೆ ರೈಟ್ಸು? ಅವ್ರು ಯಾಕೋ ಏನು ಈ ಥರ ಮಾಡಿಬಿಟ್ಟಿದ್ದಾರೆ, ಇವ್ರಿಗೆ ಮಾಡಬಾರ್ದಾಗಿತ್ತು, ಅವ್ರೇನು ದೊಡ್ಡ ಬೃಹಸ್ಪತಿ, ಸಿದ್ದರಾಮಯ್ಯನವ್ರು ಹೇಳ್ಬಿಟ್ರು ದೊಡ್ಡ ಬೃಹಸ್ಪತಿಗಳವರು, ಏನು ದೊಡ್ಡ ಬೃಹಸ್ಪತಿಗಳ ಅಂದರೆ ಯಾಕೆ ಯಾರು ನಾನು ಕೊಡಲ್ಲ ಅಂತಾನಪ್ಪ, ಅವನ ಇಚ್ಛೆ ಅದು.
ನಮಗೇನು ಒಂದು ಕರೆಕ್ಟ್, ನಿಜ, ಕರೆಕ್ಟ್, ನಿಜ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
First of all caste census ಮಾಡೋಕ್ಕೆ ನಿಮಗೇನೂ ಇಲ್ಲ, ಸರ್ಕಾರಕ್ಕೆ ಅಧಿಕಾರವೇ ಇಲ್ಲ ಜಾತಿ ಗಣತಿ ಮಾಡೋಕ್ಕೆ.
ನೋಡಿ, ನಿಮ್ಗೆ ಜಾತಿ ಗಣತಿ ಮಾಡೋಕೆ ನಮ್ಗೆ ಅಧಿಕಾರನೇ ಇಲ್ಲ.
ಹಾಂ
ನಮ್ಗೆ ಆ ಅಧಿಕಾರವನ್ನು ನಾವು ಉಪಯೋಗಿಸ್ಕೊಂಡು ಜಾತಿ ಗಣತಿ ಏನು ಮಾಡ್ತಾ ಇಲ್ಲ.
ಹ್ಞೂ
ನಾವು ಸಮೀಕ್ಷೆ ಮಾಡೋ ಇದ್ರ ಉದ್ದೇಶ ತುಂಬ ಚೆನ್ನಾಗಿದೆಯಾ?
ಹ್ಞೂ
ಚೆನ್ನಾಗಿದೆ. ಈ ಉದ್ದೇಶ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಯೋಜನೆಗಳನ್ನ ಹಾಕ್ಲಿಕ್ಕೆ, ಸಂಪನ್ಮೂಲಗಳ ಮರು ಹಂಚಿಕೆ ಮಾಡಲಿಕ್ಕೆ ಈ ಒಂದು ಅವಶ್ಯಕತೆ ಇದೆ.
ಹ್ಞೂ
ಇದು ಅವಶ್ಯಕತೆ, ಸರ್ಕಾರದ ಈಗಿನ ಸಮಯದ ಅವಶ್ಯಕತೆ ಇದು, ಈ ದಶಕದ ಅವಶ್ಯಕತೆ ಇದು. ಮುಂದಿನ 50 ವರ್ಷಗಳಾದರೂ ಕೂಡ ಎಲ್ಲರೂ ಸಮಾನರಾಗ್ತಾರ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅಂಥದಕ್ಕಿಂತ ಒಂದು ಇಂಥದ್ರೊಳಗೆ ಏನು ಗೊತ್ತಾ, ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಅನ್ಕೊಂಡಿರ್ತಾರಲ್ಲ ಅವರು ಇಂಥದಕ್ಕೆ ಮುನ್ನುಡಿಯನ್ನು ಬರೀಬೇಕು, ಮುಂದೆ ನಿಂತು ಮಾಡಬೇಕು.
ಓಕೆ ಹ್ಞೂ
ಹೊಣೆಗಾರಿಕೆ ಅಂತ ಇರ್ತದೆ, ಒಂದು ಸಾಮಾಜಿಕ ಹೊಣೆಗಾರಿಕೆ ಇರ್ತದೆ. ಆ ಸಾಮಾಜಿಕ ಹೊಣೆಗಾರಿಕೆಯನ್ನು ಅವರು ಹೊರ್ಕೊಂಡು, ಇದು ಹೊಣೆಗೇಡಿಗಳು ಅವರಿಬ್ಬರು, narayana murthy ಸುಧಾಮೂರ್ತಿಯವರು ಹೊಣೆಗೇಡಿಗಳು.
ಓಕೆ ಹ್ಞೂ ಓಕೆ
ಸಿ ಏನಂತ ಅವ್ರ ವೈಯಕ್ತಿಕ ಇಚ್ಛೆ ಇರ್ಬೋದು, ಅವ್ರ ವೈಯಕ್ತಿಕ ಇಚ್ಛೆ ನೀವು ಹೇಳ್ದಂಗೆ ನೋಡಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಅವರಿಂದ ಅದರಿಂದ ಏನಾಗಲ್ಲ, ಪರಿಣಾಮ ಏನಾಗಲ್ಲ ಅದರಿಂದ.
ಗೌಡ್ರೆ, ಈಗ ನಾನೀಗ ನೋಡಿ, ಇದು ಅವ್ರು ಇದು ಕೇಳಿಸ್ಕೊಬಿಡಿ. ಈಗ ಅವರೇ ಕೊಟ್ಟಿರೋ ಪತ್ರ, ನಾನು ಅವರ ಡೀಟೇಲ್ಸನ್ನು ರಿವೀಲ್ ಮಾಡಲ್ಲ, ಇಲ್ಲಿ ಮಾಡಬಾರದು, ನನ್ನ ಕೆಲಸ ಕೂಡ ಅಲ್ಲ ಅದು.
ಹೌದು, ಕರೆಕ್ಟ್ ಕರೆಕ್ಟ್,
ಕೊಟ್ಟಿರೋ ಪತ್ರ ಅದ್ರ ಉಳಿದ ಭಾಗ ಈ ಪತ್ರದ ಕೆಳಭಾಗದಲ್ಲಿದೆ.
ಪಬ್ಲಿಕ್ ಡೊಮೈನಲ್ಲಿ ಇರ್ತದೆ.
ಇಲ್ಲಿ ಇದು ಫುಲ್ ವೈರಲ್ ಆಗಿದೆ, ಬೇರೆ ವಿಚಾರ.
ಹೌದು,
ಆದರೆ ನಾನೊಬ್ಬ ಜವಾಬ್ದಾರಿಯುತ ಒಂದು ವಾಹಿನಿ ಕಡೆಯಿಂದ ನಾನು ಹೇಳ್ತೆ, ಮಾಹಿತಿ ನೀಡಲು ನಿರಾಕರಣೆ, ಸ್ವಯಂ ದೃಢೀಕರಣ ಪತ್ರ ಅಂತ ಒಂದು ಪ್ರಿಂಟೆಡ್ ವರ್ಷನ್ ನೀವೇ ಕೊಟ್ಬಿಟ್ಟು ಇದರಲ್ಲಿ ಯಾರು ಆಯ್ತಪ್ಪ ನಾನು ಮಾಹಿತಿ ಕೊಡಲ್ಲ ಅಂತ ಅವ್ರು ಹೇಳಿದ ಮಾತ್ರಕ್ಕೆ ಹೊಣೆಗಾಡಿ ಮಾಡ್ತೀರಲ್ಲ ಹೆಂಗೆ ನೀವು?
ಕರೆಕ್ಟ್, ಖಂಡಿತವಾಗಿ.
ಈ ಪತ್ರ ನೀನು ಈ ಥರ ಕೊಡ್ಬೋದಪ್ಪ, ನಾನು ಮಾಹಿತಿ ಕೊಡೋಕೆ ನಿರಾಕರಿಸ್ತಾ ಇದ್ದೀನಿ ಅಂತ ಹೇಳುವವರು ನೀವೇ.
ಈಗ ಕರೆಕ್ಟ್,
ಇದರಲ್ಲಿ ಬರೆದ್ಬಿಟ್ಟು ಸೈ ನಾನು ಮಾಡಲ್ಲಪ್ಪ, ಇದಕ್ಕೆ ಬರಲ್ಲ ನಾನು ಅಂತ ಹಾಕಿದ್ರೆ ಮಹಾನ್ ಅವ್ರು ಏನೋ ಸಮಾಜ ದ್ರೋಹಿಗಳ ರೀತಿಯಲ್ಲಿ ಹೊಣೆಗೇಡಿ ರೀತಿಯಲ್ಲಿ ಬಿಂಬಿಸೋರು ನೀವೇ ಅಂದರೆ ಹೆಂಗೆ?
ಹೌದು. ಈಗ ಕರೆಕ್ಟ್ ರಮಾಕಾಂತ್ ಅವರೇ, ಈ ಚುನಾವಣೆಗಳಲ್ಲಿ ನೋಟಾ ಅಂತ ಒಂದಿರುತ್ತೆ.
ಯಾವ್ದಾದ್ರು ಒಂದಕ್ಕೆ ಸ್ಟಿಕನ್ ಆಗ್ಬೇಕು ನೀವು. Correct, none of the above.
Congress, BJP, JDS, AAP ಯಾರಿಗಾಗ್ತಿ vote NOTA ಅಂತಿರುತ್ತೆ.
ಹ್ಞೂ
ನೋಟ ಅನ್ನೋದು ಏನು ಗೊತ್ತಾ, ಯಾರು ಬೇಕಾದ್ರೂ ಹಾಕ್ಬೋದು ನಿಜ ಆದರೂ ಕೂಡ ಒಬ್ಬ ಜವಾಬ್ದಾರಿ ಇರ್ತಕ್ಕಂತಹ ರಮಾಕಾಂತ್ ಅವರು, ನಟರಾಜ್ ಗೌಡನೋ ಇಲ್ಲ ಸುಧಾಮೂರ್ತಿಯವರು, ನಾರಾಯಣಮೂರ್ತಿಯವರು ನಾನು ನೋಟ ಹಾಕ್ತೀನಿ ಅಂತ ಹೇಳಿ ಇನ್ನೊಬ್ರಿಗೆ ಎನ್ಕರೇಜ್ ಮಾಡಬಾರ್ದು, ಇನ್ನೊಬ್ರಿಗೆ ಎನ್ಕರೇಜ್ ಮಾಡಬಾರ್ದು.
ಓಕೆ. ಹ್ಞೂ ಹ್ಞೂ
ಈ ನಾಲ್ಕು ಆಯ್ಕೆಗಳಲ್ಲಿ ಬೆಸ್ಟ್ ಯಾವ್ದು ಆಯ್ಕೆ ಇಲ್ಲ ರಮಾಕಾಂತ್ ಅವರೇ.
ಈ ಗೌಡ್ರೆ, ಇದು ಒಪ್ಪಲ್ಲ ಗೌಡ್ರೆ, ಗೌಡ್ರೆ ಗೌಡ್ರೆ, ನನ್ ಆಫ್ the above ಅಂದ್ರೆ ಏನು ಗೊತ್ತಾ ಗೌಡ್ರೆ?
ಈಗ ಸಮಾಜ ಕಟ್ಟೋದು ಯಾವ ರೀತಿ?
ಸ್ವಾಮಿ, ಈಗ ನಾವು ಮೂವರು ನಿಂತಿದ್ದೀವಿ ಅಂತ ಅಂದ್ಕೊಳ್ಳಿ ಗೌಡ್ರೆ, ನಮ್ಮ ಮೂವರಲ್ಲೂ ಒಬ್ಬ ಮತದಾರನಿಗೆ ಇವರು ಮೂವರು ಫಿಟ್ ಇಲ್ಲ ಇದಕ್ಕೆ, ಇವರು ಮೂರು ಈ ಚುನಾವಣೆ ನಿಂತ್ಕೊಳ್ಳೋಕ್ಕೆ ನಮ್ಮ ಕ್ಷೇತ್ರವನ್ನು ಮುನ್ನಡೆಸೋದಕ್ಕೆ ಇವ್ರಿಗಿದು ಅರ್ಹತೆ ಇಲ್ಲ ಅಂತ ಅವ್ರಿಗೆ ಅನ್ಸಿದ್ರೆ ಅವ್ರು ಚೂಸ್ ಮಾಡ್ಬೋದು ಗೌಡ್ರೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮೂವರಲ್ಲೇ ಇದ್ ಮೂವರಲ್ಲೇ ಕಡಿಮೆ ಒಳ್ಳೆಯವ್ನು ಹುಡುಕು, ಕಡಿಮೆ ಕೆಟ್ಟವ್ನು ಹುಡುಕು, ಇದಕ್ಕೆ ನೀವು ಎಂಕರೇಜ್ ಮಾಡ್ದಂಗೆ ಆಗಲ್ವಾ ಇದು?
ಹೌದು, ಸುಧಾಮೂರ್ತಿಯವರು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ.
ಹಾಂ ಹ್ಞೂ
BJP ಜೊತೆಗೆ ಬಹಳ ಆಪ್ತತೆಯನ್ನು ನಂಟನ್ನು ಕೂಡ ಹೊಂದಿದ್ದಾರೆ, ನಿಮ್ಗೆ ಗೊತ್ತಿದೆ.
ಹ್ಞೂ ಓಕೆ.
ಆಗಿದ್ದರೂ ಕೂಡ ಒಂದು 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 ದೊಡ್ಡ ಮನುಷ್ಯ ಜಾಗದಲ್ಲಿ ಇರ್ತಕ್ಕಂಥವ್ರು ಈ ರೀತಿ ಆಯ್ಕೆ ಮಾಡ್ಕೊಳ್ಳೋದು ಸಮಾಜಕ್ಕೆ ತಪ್ಪು ಸಂದೇಶಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ ಹ್ಞೂ ಓಕೆ.
ಆಯಿತಾ? ನೋಡಿ, ಅವರು ನಿರಾಕರಣೆ ಮಾಡೋದು ಬಿಡೋದು ಬೇರೆ ವಿಷಯ ರಮಾಕಾಂತ್ ಅವರೇ, ಅವ್ರ ವೈಯಕ್ತಿಕ ಅವ್ರು ಗೌರವಿಸಬೇಕು, ಅದು ಬಿಟ್ಬಿಡೋಣ. ಆದರೆ ಒಂದು ಸಾರ್ವಜನಿಕ ಜೀವನದಲ್ಲಿದ್ದು ಗಣ್ಯ ವ್ಯಕ್ತಿ ಅನ್ಸ್ಕೊಂಡು ಸಮಾಜಕ್ಕೆ ತಮ್ಮ ಕೊಡುಗೆ ಕೊಡುವಂಥ ಸಮಯದಲ್ಲಿ ಸಮಾಜಕ್ಕೆ ಕೊಡುಗೆ ಕೊಡೋದಲ್ಲಿ ನಾನು ತಿರಸ್ಕಾರ ಮಾಡ್ತೀನಿ, ಇದ್ರ ಮುಖಾಂತರ ನಾನು ಅದು it's not good ಅಂತ.